ಅನಾದಿ ಕಾಲದಿಂದ ಅರಣ್ಯ ಭೂಮಿಯಲ್ಲಿ ವಾಸ್ತವ್ಯ ಮತ್ತು ಸಾಗುವಳಿ ಮಾಡಿಕೊಂಡಿರುವ ಅರಣ್ಯವಾಸಿಗಳು ದೇಶದ ಎರಡನೇ ದರ್ಜೆಯ ನಾಗರಿಕರಲ್ಲ. ಅರಣ್ಯ ಭೂಮಿ ಹಕ್ಕು ಸಂವಿಧಾನಬದ್ಧ ಹಕ್ಕು. ಅರಣ್ಯ ಅಧಿಕಾರಿಗಳು ಅರಣ್ಯವಾಸಿಗಳೊಂದಿಗೆ ಸಾಮರಸ್ಯ ಬಾಂಧವ್ಯ ಹೊಂದಿರಬೇಕು ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಇಂದು ನೂತನವಾಗಿ ಶಿರಸಿ ಉಪಾರಣ್ಯ ಸಂರಕ್ಷಣಾಧಿಕಾರಿಗಳಾಗಿ ಆಗಮಿಸಿದ ಸಂದೀಪ್ ಸೂರ್ಯವಂಶಿ ಅವರನ್ನು ಹೋರಾಟಗಾರರ ವೇದಿಕೆಯಿಂದ ಸ್ವಾಗತಿಸಿ ಕ್ಷೇತ್ರದಲ್ಲಿ ಪದೇ ಪದೇ ಅರಣ್ಯವಾಸಿಗಳೊಂದಿಗೆ ಸಂಘರ್ಷ ನಡೆಯುತ್ತಿರುವ ಕುರಿತು ಚರ್ಚೆ ನಡೆಸುವ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಹೇಳಿದರು.
ನಮ್ಮ ಮೇಲೆ ನಂಬಿಕೆ ಇದ್ರೆ ನಮ್ಮ ಜೊತೆ ಮಾತಾಡಿ ಅಲ್ವಾ? ಗಟ್ಟಿ ಹೇಳ್ರಿ. ಸುಮ್ಮನೆ ಪೊಲೀಸ್ ಇಟ್ಕೊಂಡು ಸಭೆ ಮಾಡೋದ್ರಲ್ಲಿ ಭದ್ರತೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ನಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂತ ಆಯ್ತು. ಅದು ಪೊಲೀಸ್ ಮುಗಿದು ಹೋಗಿ. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸಾಹೇಬ್ರೆ, ಏನಾಗಿದೆ, ಬಾಗಿಲ ಬರುವಾಗ ಪೊಲೀಸ್ ಅಡ್ಡ ಆಗ್ತಾರೆ ನಮ್ಗೆ. ನಮ್ಗೇನು ಅನಿಸ್ತಾ ಇದೆ ಇದನ್ನ ನೋಡಿದ್ರೆ ನಾವು ಎರಡನೇ ದರ್ಜೆ ನಾಗರಿಕರ ಈ ದೇಶದ. ಅಲ್ಲ, ಸರಿ ಅಲ್ಲ, it is not proper way. ಮೂವತ್ನಾಲ್ಕು ವರ್ಷ ಹೋರಾಟದಲ್ಲಿದ್ದೇವೆ, ಒಂದೇ ಒಂದು ಕ್ರಿಮಿನಲ್ ಘಟನೆ ಆಗಿಲ್ಲ ಸ್ವಾಮಿ. ನೂರ ಮೂವತ್ತೇಳು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ವಿ ಮುರುಡೇಶ್ವರ ಕಾರವಾರಗೆ, ಇಪ್ಪತ್ತೈದು ಸಾವಿರ ಜನ ಸೇರಿದ್ವಿ ಕಾರವಾರದಲ್ಲಿ. ನಾವೇನು ನಿಯಂತ್ರಣ ಮಾಡಿದ್ವಿ, ಬೆಂಗಳೂರಿಗೆ ಹನ್ನೆರಡು ಸಾವಿರ ಜನ ಹೋದ್ವಿ. ನಮ್ಮ ನೀವು ಭಯೋತ್ಪಾದಕರು ನಮ್ಮ ಇನ್ನಂತ ಟೆರರಿಸ್ಟ್ ಪೊಲೀಸ್ ತಿಳಿಸಿಲ್ಲ, ದಯವಿಟ್ಟು ಹೊರಗೆ ಹಾಕ್ಬಿಡಿ ಅದೇ ಹಿಂದೆ ಹೇಳ್ಬೇಡಿ ಹೇಳ್ಬೇಡಿ. ನಾವು ಎರಡು ಕಾರಣಕ್ಕೆ ಬಂದಿದ್ದೇವೆ ಮಂಜು. ಒಂದು, ಈ ಕಾರ್ಯವ್ಯಾಪ್ತಿಯಲ್ಲಿ ತಾವು ಹೊಸದಾಗಿ ಆಗಮಿಸಿದರೆ ಅರಣ್ಯ ಅತಿಕ್ರಮಣ ಹೋರಾಟದ ಇತಿಹಾಸದಲ್ಲಿ ಯಾವುದೇ ಒಬ್ಬ ಅಧಿಕಾರಿಗಳು ಪದಗ್ರಹಣ ಮಾಡಿದಾಗ ಅರಣ್ಯವಾಸಿಗಳು ಹೋಗಿ ಸ್ವಾಗತ ಮಾಡೋದಿರಲಿಲ್ಲ. ಹೋದಾಗ ಇವರು ತೋರಿಸ್ತಾರೆ ಏನು ಸ್ಯಾಟಲೈಟ್ ಫೋಟೋ ಅಂತ. ಸ್ಯಾಟಲೈಟ್ನಲ್ಲಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಏನು ಇಲ್ಲಾಗಿತ್ತು, ಇಪ್ಪತ್ತೈದು ಇಲ್ಲಾಗಿತ್ತು, ಹದಿನೈದರೊಳಗೆ ಏನಿತ್ತು, ಹದಿನಾಲ್ಕು ಇತ್ತೇನೋ ನೋಡೋದಿಲ್ಲ. ನಾವು ಕೊಟ್ಟ ಡಾಕ್ಯುಮೆಂಟ್ ನೀವು ಮುಟ್ಟುವುದಿಲ್ಲ. ನೀವು ಕಾನೂನು ಸುಳ್ಳು ಹೇಳಿದ ಕೇಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವ? ನನಗೆ ಹೇಳಿ, ಪಂಚನಾಮೆ ಆಗಿದೆ, ಅರಣ್ಯಕ್ಕೆ ಅಡ್ಮಿಟ್ ಆಗಿದೆ, ವಿಚಾರಣೆ ಆಗಿದೆ, ಎರಡು ಅರ್ಜಿ ಇದೆ. ಅದಕ್ಕೆ ಜಿ ಪಿ ಎಸ್ ಆಗಲಿಲ್ಲ ಅಂತ ಹೇಳಿ ಜಿ ಪಿ ಎಸ್ ಅಪೀಲ್ ಮಾಡೋದು ಪೆಂಡಿಂಗ್ ಇದೆ ಅಲ್ವಾ? ಹಾಂ, ಪೆಂಡಿಂಗ್ ಇದೆ. ಡ್ಯೂ ಕೋರ್ಸ್ ಆಫ್ ಲಾದಲ್ಲಿ ಅರಣ್ಯವಾಸಿ ಇದ್ದಾನೆ ಪೊಸೆಷನ್ ಬಗ್ಗೆ. ಗ್ರಾಮ ಅರಣ್ಯಕ್ಕೂ ಸಮಿತಿಯಲ್ಲಿ ಇದ್ದಾನೆ ಅಂತ ತೀರ್ಮಾನ ಆದಮೇಲೆ there is no concern to forest department to interference operation mister R F. ಇದು ತಿಳ್ಕೊಬೇಕು ನೀವು ಬೇಸಿಕ್. ಸುಮ್ಮನೆ ಹೈಯರ್ ಆಫೀಸರ್ಸ್ಗೆ ಇಡು, ಅಲ್ಲೇ ಎಮ್ ಎಲ್ ಎ ಹಳ್ಳ ಹಿಡಿಸಿದ್ರಿ ನೀವು. ಜಿ ಪಿ ಎಸ್ ಅಷ್ಟೇ, ಜಿ ಪಿ ಎಸ್ ಅದೇ ಉಳಿದದೆಲ್ಲ ಅವ್ರ ಬಾಯಲ್ಲಿ ಹಿಡಿಸಿದ್ರು ಮಾರ್ರೆ, ಆರ್ ಎಫ್ ಹಳ್ಳ ಹಿಡಿಸ್ಬಿಟ್ರು. ಅರಣ್ಯವಾಸಿಗಳಿಲ್ಲದೆ ನೀವು ಅರಣ್ಯನ ಬೆಳೆಸ್ತೀರಿ ಹೇಳೋದು ಕನಸೋದು ಕನಸೆ.
ನಾನು ಇದೇ ರೇಂಜಿಗೆ ಲಿಖಿತವಾಗಿ ಆರ್ ಟಿ ಐದಲ್ಲಿ ಕೊಟ್ಟಿದ್ದೆ. ಎಷ್ಟು ಗಿಡ ನೆಟ್ಟಿದ್ರಿ, ಏನು ಟೆಂಡರ್ ಹಾಕಿದ್ರಿ, ಅಗ್ರಿಮೆಂಟ್ ಯಾರಿಗೆ ಕೊಟ್ಟಿದ್ರಿ, ಯಾರ ಜೊತೆ ಅಗ್ರಿಮೆಂಟ್ ಮಾಡಿದ್ರಿ, ಗಿಡ ನೆಡಲಿಕ್ಕೆ ಜಾಹೀರಾತು ಕೊಟ್ಟಿದ್ರ, ಎಲ್ಲ ಕೇಳಿದೆ. ಆ ಪುಣ್ಯಾತ್ಮ ಆರ್ ಎಫ್ ಅವ್ರಿಗೆ ಇವತ್ತು ಉತ್ತರ ಕೊಡೋಕ್ಕಾಗಲಿಲ್ಲ. ಎಸ್ ಎಫ್ ಮೇಡಮ್ ನಿಮ್ಮ ಮೂಲಕನೇ ಕೊಟ್ಟಿದ್ದೆ. ಕಾನೂನು ಬಾಹಿರಗೆ ಉತ್ತರ ಕೊಡ್ತಿದ್ರಿ. ನನಗದು ಉದ್ದೇಶ ಅಲ್ಲ, ನಿಮ್ಮ ಮೇಲೆ ಸವಾಲು ಮಾಡ್ಬೇಕಂತಲ್ಲ, ನಿಮ್ಗೆ ಅವಮಾನ ಮಾಡ್ಬೇಕಂತಲ್ಲ ಮೇಡಮ್. ನಮ್ಗೆ ಹೈ ರಿಸ್ಪೆಕ್ಟ್ ಇದೆ ಫಾರೆಸ್ಟ್ ಇಲಾಖೆಯ ಮೇಲೆ. ಹಾಂ, ಅಲ್ಲ, ಎಷ್ಟು ನೆಟ್ಟಿದ್ರೆ, ಏನು ಮಾಡಿದ್ರಿ, ಟೆಂಡರ್ ದಾಖಲೆ ಕೇಳಿದ್ರೆ ಆರ್ ಟಿ ಐದಲ್ಲಿ ಎಷ್ಟು
ಕರ್ಕೊಂಡ್ಬಂದಿದ್ದಾರೆ ಸರ್. ಒಂದು ಐವತ್ತು ಒಂದು ಕರ್ಕೊಂಡ್ಬಂದಿದ್ದಾರೆ ಸರ್.
ಕರ್ಕೊಂಡ್ಬಂದಿದ್ದಾರೆ, ಏನು ಮಾಡಿದ್ರು,
ಒಂದು ಪಟ ಪಟ ಗಿಡ ಹಾಕಿ ಅಂದ್ರೆ ಒಂದು ಹತ್ತು ಗಂಟೆಗಳೊಳಗೆ ಪೂರ ಮುಗಿಸೋಗ್ಬೇಕು ಅನ್ನೋ ಲೆಕ್ಕದಲ್ಲಿ ಬಂದಿದ್ದಾರೆ ಸರ್.
ಎಷ್ಟು ವರ್ಷದ ಅತಿಕ್ರಮ ಮಾಡ್ತಾ ಇದ್ದೀರಿ,
ಸರ್ ಒಂದು ಎಂಬತ್ತು ವರ್ಷ ಆಯ್ತು ಹೆಚ್ಚು ಕಡಿಮೆ ಸರ್.
ಏನು ದಾಖಲೆ ಇದೆ ನಿಮ್ಮ ಹತ್ರ,
ನಮ್ಮ ಹತ್ರ ಅದು ತಹಸೀಲ್ದಾರ್ದು ಒಂದು ಕಾಪಿ ಇದೆ ಸರ್.
ಎಷ್ಟನೇ ಇಸ್ವಿ ಇದು,
ಎಪ್ಪತ್ತೊಂದು ಗುಂಟೆ ಇದೆ ಸರ್.
ಎಷ್ಟು ಕುಟುಂಬ ನಿಮ್ಮದು, ಏನೇನು ಸಾಗುವಳಿ ಮಾಡ್ತಾ ಇದ್ರಿ,
ನಾಲ್ಕು ಕುಟುಂಬ ಇದೆ ಸರ್. ಸರ್ ಶುಂಠಿ ಜೋಳ ಎಲ್ಲ ಹಾಕ್ತಾ ಇದ್ವಿ ಸರ್.
ಅವ್ರು ಏನು ಮಾಡಿದ್ರು, ಬೇಲಿ ಇಟ್ಟರು ತೆಗೆದ್ರ,
ಸರ್ ಜೋಳ
ಅವ್ರು ಏನು ಮಾಡಿದ್ರು, ಗಿಡ ಬಂದು ಏನು ಮಾಡಿದ್ರು,
ಜೋಳ ಹಾಕಿದ್ವಿ. ಜೋಳ ಹಾಕಿದ ತಕ್ಷಣ ಬಂದು ಬೇಲಿ ಕಿತ್ತರು ಸರ್. ಬೇಲಿ ಕಿತ್ತ ತಕ್ಷಣ ನಾವು ಡಿಪಾರ್ಟ್ಮೆಂಟ್ ಅಲ್ಲಿ ಆರೋಪ ಸರ್ ಹತ್ರ ಹೋಗಿದ ತಕ್ಷಣ ನೀವು ಸದ್ಯ ಮೂರು ತಿಂಗಳ ಮಟ್ಟಿಗೆ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಏನು ಮಾಡಲ್ಲ ನಿಮ್ ಜಾಗಕ್ಕೆ, ನೀವು ಆಮೇಲೆ ಉಳುಮೆ ಮಾಡಬಹುದು ಅಂತ ಹೇಳಿದ್ರು ಸರ್. ಮೂರು ತಿಂಗಳು ಅವ್ರು ಹೇಳಿದಾರಲ್ಲ ಅಂತ ಸರ್ ಗೌರವಾನ್ವಿತವಾಗಿ ಅವ್ರ ಮಾತಿಗೆ ಬೆಲೆ ಹಾಕಿ ಕೊಡ್ಬೇಕು ಅನ್ನೋ ಲೆಕ್ಕದಲ್ಲಿ ಸರ್ ನಾವೇನು ಬೇಲಿ ಕಟ್ಟಕ್ಕೆ ಹೋಗ್ಲಿಲ್ಲ. ಐವತ್ತರವತ್ತು ಸಾವಿರ ರೂಪಾಯಿ ಹಾಕಿ ಅಲ್ಲಿ ಹೂಡಿಸಿ ಮತ್ತೆ ಜೋಳ ಎಲ್ಲ ಹಾಕಿದ್ದೆಲ್ಲ ಸರ್ ಹಾಗೆ ಬಿಟ್ಟು ಹಾಳಾಗಿ ಹೋದ್ರು ಅಡ್ಡಿಲ್ಲ, ನಮ್ ಜಾಗ ಬೇಕು ಅಂತೇಳಿ ಹಾಗೆ ಬಿಟ್ಟಿವಿ ಸರ್. ಆಮೇಲೆ ಮೂರು ತಿಂಗಳ ನಂತರ ಬಂದು ಆಮೇಲೆ ಗಿಡ ಹಚ್ಲಿಕ್ಕೆ ಬಂದಿದ್ದಾರೆ ಸರ್. ಕೇಳಿದ್ರೆ ಮೂರ್ ತಿಂಗಳು ಸರ್ ಬೇಲಿ ಕಿತ್ತಾಕಿ ಮೂರ್ ತಿಂಗಳು ಆಯ್ತು, ಅವ್ರು ಏನು ಮಾಡಿಲ್ಲ, ಈಗ ಸಸಿ ಹಾಕ್ಲಿಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಎಂತ ಮಾಡಿದ್ದಾರೆ ಈಗ ಅವರಲ್ಲಿ?
ಅವ್ರಲ್ಲಿ ಸಸಿ ಹಾಕಿದ್ದಾರೆ ಸರ್.
ಯಾವ ಸಸಿ
ಸರ್ ಉಳಿದಿದ್ದು ಮಾವಿನ ಸಸಿ ಬೇರೆ ಬೇರೆ ಇದು ಸಸಿ ಹಾಕಿದ್ದಾರೆ ಸರ್.
ಗಿಡ ನೆಟ್ಕೊಂಡು ಹೋಗಿದ್ದಾರೆ?
ಹೌದು ಸರ್, ಹೌದು ಸರ್.
ಹಾಂ, ನೀ ಅವ್ರಿಗೆ ದಾಖಲೆ ಕೇಳಿದ್ರ, ತೋರಿಸಿದ್ರ?
ಅವ್ರು ನಮ್ಮ ಹತ್ರನೂ ಏನು ಕೇಳಿಲ್ಲ ಸರ್. ನಾವು ತೋರಿಸಿದ್ರು ಅವ್ರು ನೋಡ್ಲಿಲ್ಲ, ಅವ್ರು ನಮ್ಮ ಹತ್ರ ನಮ್ಗೆ ಏನು ಕೊಡ್ಲಿಲ್ಲ ಸರ್.
ಯಾಕೆ ಏನಾಗಿತ್ತು ಅವ್ರಿಗೆ? ಅವ್ರಿಗೆ ಏನಾಗಿತ್ತು ಹೇಳೋ ಪರಿಸ್ಥಿತಿ ಇಲ್ಲ ಅಂದ್ರೆ ಏನರ್ಥ? ಹಾಂ,
ಡಾಕ್ಯುಮೆಂಟ್ಸ್ ನೋಡ್ಲಿಕ್ಕೆ ಸಹಿತ ಆಗ್ತಾ ಇರ್ಲಿಲ್ಲ ಅಂತ ಅವರಿಗೆ ಅಷ್ಟೆಲ್ಲ ಇದು.
ಅದು ದಾಖಲೆ ನಾನೇ ನೋಡಿದ್ದಾನೆ ಬಿಡಿ. ಆ ಸ್ವಭಾವ ಮೊನ್ನೆ ಆರ್ ಎಫ್ ಕೊಡ್ಲಿಕ್ಕೆ ಹೋದ್ರೆ ಡಾಕ್ಯುಮೆಂಟ್ಸ್ ಕೊಟ್ರೆ ಮುಟ್ಲಿಕ್ಕೆ ರೆಡಿ ಇಲ್ಲ.
ಸರ್ ನಮ್ಮ ನಮ್ಮ
ಅಲ್ಲ, ಇದೆಲ್ಲ ನಾನು ಹೇಳೋದಂದ್ರೆ ನಾನು ಹೇಳೋದೇನು ಅಲ್ಲ, ನಾವೇನು ಹೇಳೋದು, ನಿಮ್ಮ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಬಂದಿಲ್ಲ. ಬಂದಿದ್ರಾ? ಗಲಾಟೆ ಮಾಡ್ಲಿಕ್ಕೆ ಬಂದಿದ್ರಾ? ಅನಾದಿಕರದ ಆ ಭೂಮಿಯಲ್ಲಿ ಉಳ್ಕೊಂಡಿದ್ದಾರೆ ಸ್ವಾಮಿ, ಜೀವನ ಮಾಡ್ತಿದ್ದಾರೆ. ಆಯ್ತು, ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಈ ಭೂಮಿ ಬಿಟ್ಟರೆ ಮತ್ತೆ ಕಂದಾಯ ಭೂಮಿ ಎಷ್ಟಿದ್ಯಾ? ಆ
ಇಲ್ಲ ಸರ್, ಮತ್ತೆಲ್ಲೋ ಮತ್ತೆಲ್ಲೋ
ಈ ಜಾಗ ಬಿಟ್ಟರೆ ಮತ್ತೆ ಎಷ್ಟು ಜಾಗ ಇದೆ?
ಒಂದು ಹೆಜ್ಜೆ ಒಂದು ಹೆಜ್ಜೆ ಇದ್ದಷ್ಟು ರಿಕಾರ್ಡ್ ಜಾಗ ನಮ್ದಿಲ್ಲ ಸರ್.
ನಾನು ಹೇಳ್ತಿರೋದು ಹೊಸ ಅತಿಕ್ರಮಣಕ್ಕೆ ನಮ್ದು ಬೆಂಬಲ ಇಲ್ಲ, ಇದೆಯಾ? ಏ ಗಟ್ಟಿ ಹೇಳಿ ಕಟ್ಬಿಟ್ರಿ ಏನ್ರಿ ಆರಪ್ಪ ಅವ್ರ, ಯಾಕೆ ಹಿಂಗೆ ನಮ್ಮೆಲ್ಲ? ನಾನು ನಿಯರೆಸ್ಟ್ ಹೇಳ್ತಾನೆ, ಭಾಳ ಪ್ರೀತಿಯಿಂದ ಹೇಳ್ತಾನೆ, ಮೂವತ್ತೈದು ವರ್ಷದಲ್ಲಿ ನಾವು ಯಾವುದೇ ರೀತಿಯ ಸಂಘರ್ಷಣ ಮಾಡಿಲ್ಲ. ಹಿಂದೂ ಸಾಕಷ್ಟು ಅಧಿಕಾರಿಗಳಿದ್ರು ಇಲ್ಲಿ, ಇದೇ ಚಾರ್ನ ನಿಮ್ಮಲ್ಲಿ ಅಜ್ಜಯ್ ಅಂತ ಡಿ ಡಿ ಸಿ ಎಫ್ ಅವರಿದ್ರು. ಅದೇ ರೀತಿ ಸಿ ಸಿ ಎಫ್ ವಸಂತ ರೆಡ್ಡಿ ಅವರಿದ್ರು.
ಇವತ್ತು ಚೇರ್ ಹಾಕಿ.
ಏನು ಮಾಡ್ಬೇಕಷ್ಟು ಹೋರಾಟ ಮಾಡಿದ್ವಿ, ಏನು ಬೇಕು ಹೋರಾಟ ಮಾಡಿದ್ವಿ. ನಮ್ಮ ಅತಿಕ್ರಮದಾರ ಮೇಲಾಗಲಿ ಹೋರಾಟಗಳ ಮೇಲೆ ಪ್ರೀತಿ ವಿಶ್ವಾಸ ಕಡಿಮೆ ಆಗಲಿಲ್ಲ. ಆಗಿತ್ತು ಅವ್ರದ್ದು ಪ್ರೀತಿ ವಿಶ್ವಾಸ ಕಡಿಮೆ ಆಗಿತ್ತಾ? ಒಂದು ಫೋನ್ ಮಾಡಿದ್ರೆ ಅಟೆಂಡ್ ಮಾಡಿದ್ರೆ ಸರಿ ಮಾಡಿಸ್ಕೊಡ್ತಿದ್ರು ಅವರು, ಹೌದಲ್ವಾ? ಇದಾಗಬಾರ್ದು, ಅದಕ್ಕೆ ನಾವು ಇವತ್ತು ಬಂದಿದ್ದೇವೆ.
ಇನ್ನು ಅರಣ್ಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸುವ ವೇಳೆ ಕಾನೂನು ಅಂಶಗಳ ಸ್ಪಷ್ಟೀಕರಣಕ್ಕೆ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಆಗ್ರಹಿಸಿದಾಗ ಮಾತಿನ ಚಕಮಕಿ ನಡೆಯಿತು. ಸಭೆಯಲ್ಲಿ ವಾದ ವಿವಾದಗಳು ತಾರಕಕ್ಕೇರಿ ಕೋಲಾಹಲವೇ ಏರ್ಪಟ್ಟಿತು. ಅರಣ್ಯ ಹಕ್ಕು ಕಾಯ್ದೆಯಂತೆ ಅರಣ್ಯವಾಸಿಗಳ ಸಾಗುವಳಿಗೆ ಅರಣ್ಯ ಇಲಾಖೆ ಬದ್ಧವಾಗಿದೆ. ಅಲ್ಲದೆ ಹೊಸ ಅರಣ್ಯ ಅತಿಕ್ರಮಣಕ್ಕೆ ಅರಣ್ಯ ಇಲಾಖೆಯಿಂದ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಸಮಾಲೋಚನೆಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೀಪ್ ಸೂರ್ಯವಂಶಿ ಸ್ಪಷ್ಟಪಡಿಸಿದರು.
ಅರಣ್ಯ ಹಕ್ಕು ಕಾಯ್ದೆ ಪಾರ್ಲಿಮೆಂಟ್ ಅಲ್ಲಿ ಒಂದು ಒಂದು ಉದ್ದೇಶಪೂರ್ವಕದಿಂದ, ಅಂದ್ರೆ ಎಲ್ಲ ಎಸ್ ಟಿ ಶೆಡ್ಯೂಲ್ ಟ್ರೈಬ್ಸ್ ಇಲ್ಲಿ, other than schedule tribes, other than forest dwellers, other forest dwellers, ಅವ್ರದ್ದೆಲ್ಲ ಉಪಜೀವಿಕೆಗೋಸ್ಕರ ಏನೇನು ಆ, ಅರಣ್ಯಲ್ಲಿ ಪೊಸಿಷನ್ ಇರ್ತಕ್ಕಂಥ ರೈತರದು ಒನ್ ರೈಟ್ಸ್ ಪ್ರೊಟೆಕ್ಟ್ ಮಾಡಲಿಕ್ಕೆ ಆ ಉದ್ದೇಶದಿಂದ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿದೆ. ಸೊ ಅದು ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಪಾಸ್ ಆದ್ಮೇಲೆ ಟೂ ತೌಸಂಡ್ ಏಟ್ ಅಲ್ಲಿ, ಎರಡ್ ಸಾವಿರದ ಹದಿನೆಂಟಲ್ಲಿ ಒಂದು ಡೀಟೇಲ್ ಆಗಿ ಗೈಡ್ಲೈನ್ಸ್ ಬಂದಿದೆ. ಮತ್ತೆ ಆ ಕಾಯ್ದೆ ಕಂಟಿನ್ಯೂಸ್ಲಿ ಇವಾಲ್ವ್ ಆಗ್ತಾ ಇದೆ. ಪ್ರಾಕ್ಟಿಕಲ್ಲಿ ಗ್ರೌಂಡ್ ಅಲ್ಲಿ ಹೆಂಗಿರ್ಬೇಕು.
ಆ, ಗಿಡ ನೆಟ್ಟ ಜಾಗದಲ್ಲಿ ಮತ್ತು ಅವ್ರ ಅರ್ಜಿ ಕೊಟ್ಟ ಜಾಗದಲ್ಲಿ ಏನಾಗಿದೆ ಅಂತ ಸರ್, ಅವರು ಭತ್ತ ಬೆಳೆಯುವಂತ ಜಾಗದಲ್ಲಿ ಈಗ ಆಲ್ರೆಡಿ ಪೊಸಿಷನ್ ಅಲ್ಲಿ ಇದ್ದಾರೆ ಸರ್. ಭತ್ತ ಬೆಳೆಯೋ ಜಾಗದಲ್ಲಿ ಈಗ ಆಲ್ರೆಡಿ ಪೊಸಿಷನ್ ಅಲ್ಲಿ ಇದಾವೆ. ಸೊ ಅದನ್ನ ನಾವು ಯಾವುದೇ ರೀತಿಯಾದ ಡಿಸ್ಟರ್ಬ್ ಮಾಡಿಲ್ಲ. ಈಗ ನಾವೇನ್ ಗಿಡ ಹಚ್ಚಿದ್ವಿ ಅಲ್ಲಿ ಪೂರ್ತಿ ಕಾಡಿದೆ, ಕಾಡಲ್ಲೇ ನಾವು ಗಿಡ ಹಚ್ಚಿರೋದು. ಅಲ್ಲಿ ಯಾವುದೇ ರೀತಿಯಾದ ಸಾಗುವಳಿ ಆಗಲಿ ಮತ್ತಿನ್ಯಾವುದೂ ಇಲ್ಲ. ಅಲ್ಲೆಲ್ಲ ಕಂಪ್ಲೀಟ್ ಇನ್ನು ಪೊಸಿಷನ್ ಅಲ್ಲಿ ಆ, ನಮ್ಮ ಫಾರೆಸ್ಟ್ ಗಿಡಗಳಿದಾವೆ. ಈಗ ರೀಸೆಂಟ್ ಆಗಿ ಒಂದು around three to four acres ಅಲ್ಲಿ ಗಿಡಗಳನ್ನೆಲ್ಲ ಅವರು ಕಿತ್ತು ಸಾಗುವಳಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದನ್ನ ನಾವು ಅವರಿಗೆ ತಡೆದು ಈ ತರ ಮಾಡಬಾರ್ದು ಅಂತ ಹೇಳಿ ನಾವು ಗಿಡ ಹಚ್ಚಿದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಗಿಡ ಮರ ಕಿತ್ತಿದ್ದೆಲ್ಲ ಫೋಟೋಸ್ ಇದಾವೆ,
ಫೋಟೋಸ್ ಕೊಡಿ.
ಫೋಟೋಸ್ ಎಲ್ಲ ಇದಾವೆ. ಹಾಗಾಗಿ ಮತ್ತೆ ಇನ್ನೊಂದೇನಂತಂದ್ರೆ, ಆ, ಯಾರು ಈಗ ಆಲ್ರೆಡಿ ಅರ್ಜಿ ಹಾಕಿ ನೀವು ಅಲ್ಲಿ ಸಾಗುವಳಿ ಮಾಡ್ಕೊಂಡು ಮನೆ ಕಟ್ಕೊಂಡು ನಿಮ್ಮ ಆ, ಅಂದ್ರೆ ಈಗ ಆಲ್ರೆಡಿ ನೀವು ವಹಿವಾಟಲ್ಲಿ ಇರುವಂತ, ಅಂದ್ರೆ ವಹಿವಾಟು ಅಂದ್ರೆ ಸಾಗುವಳಿ ಮಾಡಿ ಆ ಜೀವನೋಪಾಯಕ್ಕೆ ನೀವೇನು ಅದನ್ನ ಈಗ ಅಗ್ರಿಕಲ್ಚರ್ ಆಗಿ ಉಪಯೋಗಿಸ್ಕೊಂಡು ಮನೆ ಕಟ್ಕೊಂಡಿದ್ರೆ ಅಂತದ್ ಯಾವ್ದು ನಾವು ಎವಿಕ್ಷನ್ ಮಾಡಿಲ್ಲ. ಈ ಸದ್ಯಕ್ಕೆ ಪ್ರೊಸೀಜರ್ ಪ್ರಕಾರ ಅದೇನ್ ಗೌರ್ಮೆಂಟ್ ಏನ್ ಹೇಳುತ್ತೆ, ಪ್ರೊಸೀಜರ್ ಏನ್ ಹೇಳುತ್ತೆ ಆಮೇಲೆ ಮಾಡ್ತೀವಿ. ಈ ಸದ್ಯಕ್ಕಂತೂ ನಾವು ಯಾವ್ದು ಮಾಡಿಲ್ಲ, ಮಾಡೋದಿಲ್ಲ.
ನಾವು ಪ್ರಶ್ನೆ ಕೇಳ್ಬೋದಾ?
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಇಬ್ರಾಹಿಂ ಗೌಡಳ್ಳಿ, ಕುಮಟಾ ಅಧ್ಯಕ್ಷ ಮಂಜುನಾಥ್ ಮರಾಠಿ, ಚಂದ್ರಹಾಸ್ ನಾಯ್ಕ್ ಮಂಕಿ, ನೆಹರು ನಾಯ್ಕ್ ಸೇರಿದಂತೆ ಅನೇಕ ಅರಣ್ಯವಾಸಿಗಳು ಈ ವೇಳೆ ಹಾಜರಿದ್ದರು.
ಕಾರ್ಯದಲ್ಲಿ
ಎಫ್ ಆರ್ ಅಲ್ಲಿ ನಾಲ್ಕು ಅರ್ಜಿ ಇದೆ.
ಹಾಂ, ಯಾಕೆ ಸುಳ್ಳು ಸುಳ್ಳು ಹೇಳ್ತೀರಿ?
ನಾಲ್ಕು ಅರ್ಜಿ ಇದೆ. ಎಷ್ಟಿದೆ?
ಕೊಡಿ ಕೊಡೇವ್ರಿ, ಕೊಡಿ. ಎರಡು ಅರ್ಜಿ ಪ್ರತಿ ಕುಟುಂಬದ ಎರಡು. ಅಲ್ಲಿ ಕೊಡಬೇಡಿ, ಇಲ್ಲಿ ಕೊಡಿ. ನಾನು ಅವ್ರಿಗೆ ಅಲ್ಲೇ ಪ್ರಶ್ನೆ ಹೇಳಿದ್ದಾನೆ ಸಾಹೇಬ್ರೆ, ಎರಡು ಅರ್ಜಿ ಇದೆ, ಕಾಯ್ದೆ ನೋಡೋದಿಲ್ಲ, ದಾಖಲೆ ನೋಡೋದಿಲ್ಲ,
ಇಲ್ಲ, ಎರಡು ಇದೆ. ಅವ್ರು ಕೊಟ್ಟಿದ್ದು ನಾನು ಹೇಳ್ತೇನೆ.
ಅವ್ರು ಕೊಟ್ಟದೆಂತ ಕೊಡ್ತಾರೆ. ಎರಡು ಅರ್ಜಿ ಇದೆ. ಒಂದು ಕೃಷಿಗೆ ಅವ್ರು ಹೇಳಿರುವಂಥದ್ದು ಭತ್ತ ಮಾಡಿದ್ದಾರೆ, ಹತ್ತು ಗುಂಟೆ ಎಂಟು ಗುಂಟೆ ಜಿ ಪಿ ಎಸ್ ಆಗಿದೆ, ಸಾಗುವಳಿಗಿದೆ. ಇನ್ನೊಂದು ಎರಡು ಎಕರೆ, ಅದು ಸಹಿತ ಅರ್ಜಿ ಇದೆ. ಆ ಅರ್ಜಿ ಮೇಲೆ ರಿಜೆಕ್ಟ್ ಆಗಿದೆ. ನಾನು ನಿಮ್ಗೆ ಕೊಟ್ಟದ್ದು ಅದೇ ಪಂಚನಾಮೆ ಆಗಿದೆ, ಸರ್ವೆ ನಂಬರ್ ಹತ್ತು. ಸುಮ್ಮನೆ ಏನೋ ಅಧಿಕಾರಿ ಹೇಳಬಾರ್ದು ರೀ, ಜನರಿಗೆ ಮಸ್ಕರ ಮಾಡಬಾರ್ದು. ಉತ್ತರ ಕೊಡಿ ನೋಡುವ.
ಅಲ್ಲಿ ಯಾವ್ದು ಸಾಗುವಳಿ ಇಲ್ಲ.
ಏಯ್ ಸಾಹೇಬ್ರ, ಹಂಗೆಲ್ಲ ದಾರಿ ತಪ್ಪಿಸ್ಬಿಡಿ. ಯಾರು ಹೇಳಿದ್ರು ಸಾಗುವಳಿ ಇಲ್ಲ ಅಂತ? ನೋಡಿ ಇದು, ನೋಡಿ ಅದು ಯಾಕೆ ಸುಮ್ಮನೆ ದಾರಿ ತಪ್ಪಿಸ್ತೀರಿ ನೀವು ಸಾಗುವಳಿ ಇಲ್ಲ ಅಂದ್ರೆ?
ಮರ ಕಿತ್ತಿದ್ದೀವಿ ಸರ್, ಮರ ಕಿತ್ತಿದ್ದೀವಿ.
ಕೂತ್ಕೊಳ್ಳಿ, ಹೇಳಿ, ದಾಖಲೆ ಇದೆಯಲ್ಲ.
ಸಾಗುವಳಿ ಅಂದ್ರೆ ಅರ್ಜಿ ಮಾತ್ರ ಹೇಳ್ಬೇಕು, ಅಕ್ಕಿ ಸಾಗುವಳಿ ಮಾಡಬಾರ್ದು, ಭತ್ತ ಮಾಡಬಾರ್ದು, ಜೋಳ ಮಾಡಬಾರ್ದು.
ಹಾ,
ಜೋಳ ಇದ್ರೆ ಹತ್ತು ವರ್ಷ ಕಾಣ್ತದೆ, ಪ್ರತಿ ಮೂರು ತಿಂಗಳಿಗೆ ಕಟಾವ್ ಮಾಡ್ತದೆ.
ಇಲ್ಲ,
ಅದರದ್ದು ಆದೇಶ ಕಾಪಿ ಇದ್ದಾಳು
ಇಂಪಾರ್ಟೆಂಟ್.
ಸಾಗುವಳಿ ಅಂದ್ರೆ ನಿಮ್ ಲೆಕ್ಕ ತೆಂಗು ಅಡಿಕೆ.
ಸಾಹೇಬ್ರೆ. ನೋಡಿ, ಯಾಕೆ ನೀವು, ನಾವು ಒಂದು ಮಾತು ಹೇಳಲ್ಲ.
ನೀವೇ ಹೇಳ್ತಾ ಇದ್ರಿ ಪೊಸಿಷನ್ ಇರ್ಬೇಕು.
ಎಸ್, ನಾನು ಅದೇ ಹೇಳ್ತಿದ್ದೇನೆ.
ಈ ಹೊಸ ಹೊಸ ಕಾಡು ಯಾಕೆ ಕಟ್ ಮಾಡ್ತಾರೆ ಅಂತ ಹೇಳ್ತಾರೆ.
ಆ
ಹೊಸ ಹೊಸ ಮರಗಳು ಯಾಕೆ ಕಟ್ ಮಾಡ್ತಾರೆ?
ಅದನ್ನ ಕೇಸ್ ಹಾಕ್ರಿ, ಎಫ್ ಐ ಆರ್ ಹಾಕ್ರಿ.
ಅದೇ ಅಲ್ಲ ಅಲ್ಲ,
ಅವ್ರೆಂತಾಗಿರೋದು ಅದೇ. ನಾನು ನೋಡಿ, ನೀವು ಮಿಸ್ ನೋಡಿ, ಒಂದು ಮಾತು ಹೇಳ್ತಾನೆ, ನೀವು ಸ್ಪಷ್ಟತೆಗೆ ಬರಬೇಕು.
ಅದು ಇದೇ ಜಾಗ ಅಲ್ಲಿ
ನೋ ನೋ ಆಯ್ತು, ನೀವು ಹೇಳಿ.
ಇವ್ರು ಇದ್ದಾರೆ ನೋಡಿ, ಆ ಫಾರ್ಮರ್ಸ್ಗೆ ಕೇಳಿ, ಆ ಗಿಡ ಕಟ್ ಮಾಡ್ಲಿಕ್ಕೆ ಯಾರು ಅಧಿಕಾರ ಕೊಟ್ಟರು?
ಹಾಂ, ಅದನ್ನ ಕೇಸ್ ಹಾಕ್ರಿ ಕಟ್ ಮಾಡೋದಿದ್ರೆ ಆಯ್ತಾ?
ಕೇಸ್ ಹಾಕ್ತೀವಿ,
ಒಂದಾಯ್ತಲ್ವಾ? ನಮ್ಮ ಪ್ರಶ್ನೆ ಉತ್ತರ ಕೊಡಿ.
ಎಫ್ I R ಮಾಡಿ.
ಓಯ್ ಸಾಹೇಬ್ರೆ, ನಮ್ಮ ಮೇಲೆ ನಮ್ಮ ಮೇಲೆ ನೀವು, ನಾನು ಹೈಕೋರ್ಟ್ ಚಾಲೆಂಜ್ ಮಾಡ್ತೇನೆ, ನೀವು ಎರಡು ಎಕರೆ ಕೊಟ್ಟದ ಆ ಜಾಗ ಯಾವ್ದಂತ ಹೇಳ್ತೀರಿ ಹೇಳಿ. ಅರೆ ಫೋರೆ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಏ ಅಯ್ಯೋ ಬರಲ್ರಿ, ಏ ಗೊತ್ತಿಲ್ಲ ಅಂತಲ್ಲ ಇವ್ರೀಗ.
ನಮಗ್ ಗೊತ್ತಿಲ್ಲ ಅದು. ಕೇಳಿ ಕೇಳಿ, ನಾನು ನನ್ನ ಕಾರ್ಡ್ ಅದು ನೋಡ್ಬೇಕಾಗಿರೋದು
ನೀವ್ ಯಾವ ಸರ್ವೆ ನಂಬರ್ ನೋಡ್ಕೊಂಡ್ರ?
ಹೌದು
ನೋಡಿದೀನಿ.
ಅಲ್ಲ ರೀ, ಅಲ್ಲ ರೀ, ಅದು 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 ಯಾವ ಸರ್ವೆ ನಂಬರ್ ಸಂಬಂಧಪಟ್ಟು ಆಯ್ತಲ್ವಾ?
ಅಲ್ಲ, ಈಗ ಹತ್ತು ಏನೇ ಹೌದು
ಹತ್ತು ಐದು ಆಯ್ತಲ್ಲ. ಹಾಂ, ಈಗ ಗ್ರಾಮ ಪಂಚಾಯತಿ ठराವ್ ಕಾಪಿ ನೋಡಿದ್ರ?
ನೋಡಿದೀನಿ, ಇಲ್ಲಿದೆ, ನನ್ನ ಹತ್ರನೂ ಇದೆ.
ಹಾಂ ಹೇಳಿ, ಎಷ್ಟು ಎಕರೆ ಇದೆ?
ಈಗ ನಾನು ಹೇಳ್ತಾ ಇರೋದು ಎರಡು ಎಕರೆ ಅಂತಾನೆ ಅದೇ ಇದರಲ್ಲಿ.
ಹಾಂ, ಮುಗೀತಲ್ಲ, ಆಯ್ತಾ? ಎರಡು ಎಕರೆಗೆ ಎರಡು ಎಕರೆಗೆ ಆರ್ ಎಫ್ ಅವರೇ ಗ್ರಾಮ ಅರಣ್ಯ ಸಮಿತಿಯಲ್ಲಿ ಎಂಬತ್ತು ವರ್ಷ ಹಿರಿಯರು ಹೇಳಿಕೆ ಆಗಿದೆಯಾ? ನೀವೆಲ್ಲ ಗೊತ್ತಿದ್ದವನ್ನೇ ಮಾತಾಡ್ತಿರಲ್ಲ, ಆಗಿದೆಯಾ? ಗ್ರಾಮ ಸಭೆಯಲ್ಲಿ ಪಂಚನಾಮೆ ಆಗಿದೆಯಾ ಅಲ್ಲಿ ಇದ್ದಾರಂಥೇಳಿ? ಆ ಗ್ರಾಮದ ಎರಡು ಎಕರೆ ಮೇಲೆ ठराವ್ ಆಗಿದೆಯಾ ಮಂಜೂರಿಗೆ? ಆ ಗ್ರಾಮ ಸಭೆಯಲ್ಲಿ ಅರಣ್ಯ ಇಲಾಖೆಯವರು ಆ್ಯಸ್ ಪರ್ ಸುಪ್ರೀಂ ಕೋರ್ಟು ಇದು ಕೊಡ್ಲಿಕ್ಕೆ ಬರುವುದಿಲ್ಲ ಅಂತ ನೀವೇನಾದ್ರು ಅಬ್ಜೆಕ್ಷನ್ ಹಾಕಿದ್ರಾ? ಈ ಹೊಸ ಡೈರೆಕ್ಷನ್ ತೆಗೆದಿದೆ ಸುಪ್ರೀಂ ಕೋರ್ಟ್. ಗ್ರಾಮ ಅರಣ್ಯ ಸಮಿತಿಯವರು ಏನು ಮಾಡ್ತಾ ಇದ್ದಾರೆ? ಗ್ರಾಮ ಸಭೆಯಲ್ಲಿ ನೀವು ಯಾಕೆ ಅಬ್ಜೆಕ್ಷನ್ ಹಾಕಲಿಲ್ಲ ಅಂತ ಹೊಸ ಕ್ವಾರೀಸ್ ರೇಸ್ ಆಗಿದೆ. ಈಗ ಗ್ರಾಮ ಸಭೆಯಲ್ಲಿ ತೀರ್ಮಾನ ಆದಮೇಲೆ ನಿಮ್ಮ ಮೇಲಿನ ಅಧಿಕಾರ ಸಮಿತಿಗಳು ಅಬ್ಜೆಕ್ಷನ್ ಮಾಡಲಿಕ್ಕೆ ಬರೋದಿಲ್ಲ ಆ್ಯಸ್ ಪರ್ As per possession ಬಗ್ಗೆ ಆಗಲಿ ಮುಂಚೆ ಇದು ಹೊಸ ಡೈರೆಕ್ಷನ್. ಆ ಡಾಕ್ಯು ಡಾಕ್ಯುಮೆಂಟ್ಸ್ ಕೊಡ್ತಾನೆ ಬೇಕಾರೆ.
ಕಾಡಿದ್ದು ನಡೆಯುತ್ತೆ, ಕಾಡಿದ್ದು ನಡೆಯುತ್ತೆ.
ಹಾಂ, ನನಗೆಂತ ಕೇಳ್ತೀರಿ ನೀವು? ಕಾಯ್ದೆ ಕಾಯ್ದೆ ಸುಪ್ರೀಂ ಕೋರ್ಟಿಗೆ ಕೇಳಬೇಕಲ್ಲ.
ಅಲ್ಲ, ಎಕ್ಸಾಕ್ಟ್ ನೀವು ಕೋರ್ಟ್ ಬಿಡಿ, ನಾನು ನೋಡ್ತೀನಿ.
ಹಾಂ, ನನಗೆ ನೋಡಿ ಕೇಳೋ ಪದ್ಧತಿ ಇಲ್ಲ.
ನೀವು ಅದನ್ನು ಸುಪ್ರೀಂ
ನಾನು ಈ ಡಾಕ್ಯುಮೆಂಟ್ಸ್ ನೀವು ಹೇಳಿ, ಈ ಡಾಕ್ಯುಮೆಂಟ್ಸು ಬೋಗಸ್ ಅಂತ ಹೇಳಿ ಅಲ್ವಾ, ನಾವು ಹೋಗ್ಬಿಡ್ತೀವಿ.
ಇಲ್ಲ, ಬೋಗಸ್ ಅಂತ ಹೇಳಿ
ಈ ಡಾಕ್ಯುಮೆಂಟ್ಸ್ ಬೋಗಸ್ ಅಂತ ಹೇಳಿ. ಆ ನೋ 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 ಆಗೋದಿಲ್ಲ. ಹೌದಾ?
ಪಂಚಾಯತ್ ತರ ಇದ್ದಿದ್ದು ಪಂಚಾಯತ್ ಮಾಡಿದ್ದು ಬೋಗಸ್ ಅಂತ ಹೇಳಿ
ಏನು
ಒಪ್ಕೊಬೇಡ.
ಬೋಗಸ್ ಅಂತ ನಾವು ಹೇಳಿಲ್ಲ. Sub division
ಅಲ್ಲ, ಹೇಳ್ಬೇಕು ಸರ್, ಹೇಳ್ಬೇಕು, ಹೇಳ್ಬೇಕು, ಹಂಗ್ ಬರಲ್ಲ.
ನೀವು ಹೇಳ್ಬೇಕು.
ನೀವ್ ಹೇಳ್ಬೇಕು ಸರ್.
sub
ಇಲ್ಲಾದ್ರ ಇಲ್ಲಾದ್ರ ಸಮಸ್ಯೆನೇ ಬಗೆಹರಿಯುವುದಿಲ್ಲ.
ಸರ್, ನೀವ್ ಹೇಳಿದ್ ನಂಬ್ತೀವಿ.
sub division committee ಯಾಕೆ ರಿಜೆಕ್ಟ್
ಗಟ್ಟಿ ಮಾತಾಡೋ.
ಸಾಹೇಬ್ರು ಹೇಳಿದ್ರೆ ನಾವು ಖಂಡಿತ ನಂಬ್ತೀವಿ ಸರ್. ಯಾರು ಹೇಳಿದ್ರು ನೀವ್ ಹೇಳಿದ್ ನಂಬ್ತೀವಿ, ಬೇರೆ ಹೇಳಿದ್ ನಂಬಲ್ಲ ನಾವು.
ಅರಣ್ಯ ಹಕ್ಕು ಮಾಡಿದ ಕಾಯ್ದೆ ಅಲ್ಲ ಇದು, ಸುಪ್ರೀಂ ಕೋರ್ಟ್ ಮಾಡಿದ ಕಾಯ್ದೆ
ನೋಡಿ, ಅರಣ್ಯ ಹಕ್ಕಲ್ಲಿ ನಾವು ನೋಡಲ್ ಆಫೀಸರ್ ಅಲ್ಲ.
ನೀವ್ ಹೇಳಿದ್ ನಂಬ್ತೀವಿ. ಇಲ್ಲ ಸರ್, ಅದು ನಮಗೆ ನೀವಲ್ಲ ಈಗ ಸಿಗೋರು.
ಓಕೆ, ಎಲ್ಲ ಡಿವಿಷನ್ ಇದೆ. ಹಾ,
ಈಗ ನಾವು ನೀವು ಹೇಳ್ಬಿಟ್ರೆ ನಾವು ನಂಬ್ತೀವಿ, ಖಂಡಿತ ನಂಬ್ತೀವಿ. ನೀವ್ ಹೇಳ್ಬೇಕು ಸರ್.
ಕಮಿಟೀಸ್ ಇದ್ದಾವೆ, ಸಬ್ ಡಿವಿಷನ್ ಕಮಿಟಿ ಇದೆ.
ಹಾ, ಕಮಿಟಿ ಇರ್ತದಲ್ವಾ, ಕಮಿಟಿ ಮಂಜೂರಿ ರಿಕಮೆಂಡೇಶನ್ ಮಾಡಿದೆ, ಕಮಿಟಿ ರಿಕಮೆಂಡೇಶನ್ ಮಾಡಿದೆ ಎರಡು ಎಕರೆ.
ಕಮಿಟಿಯಲ್ಲಿ ಪ್ರಕಾರ ಆಗ್ಬೇಕಲ್ಲ, ಕಮಿಟಿಯಲ್ಲಿ ಆಗ್ಬೇಕಲ್ಲ. ಎಲ್ಲ ಇದ್ರೆ ರಿಜೆಕ್ಟ್ ಯಾಕೆ ಆಗಿದೆ?
ಹಾ,
ರಿಜೆಕ್ಟ್ ಯಾಕೆ ಆಗಿದೆ ಸಬ್ ಡಿವಿಷನ್ ಕಮಿಟಿಯಲ್ಲಿ?
Sub division it is not final. Supreme court ನಿಮ್ಮ ಪ್ರಕ್ರಿಯೆ ಸರಿ ಮಾಡಿಲ್ಲ ಅಂತೇಳಿ, ಸರಿಯಾಗಿ ಮಾಡಿಲ್ಲ ಅಂತೇಳಿ ರೀಕನ್ಸಿಲೇಷನ್ ಕಳಿಸಿದ್ದಾರೆ.
ಅಲ್ಲ, ಹಾಗೆ ನೀವು ಹೇಳ್ತಾ ಇದ್ರೆ ಬೋಗಸ್ ಇದೆ ಅಂತ ರಿಜೆಕ್ಟ್ ಮಾಡಿ. ಅದೇ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ನಾ ಕಮಿಟಿ, ಸಬ್ ಡಿವಿಷನ್ ಕಮಿಟಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ
ಯಾರು ಮಾಡಬೇಕು? ಮಾಡಬೇಕು ಅಂತ ಕಳಿಸಿದ್ದಾರೆ, ಅವ್ರು ಕಳಿಸಿದ್ದಾರೆ.
ಮತ್ತೆ ರಿಜೆಕ್ಟ್ ಮಾಡಿದ್ದಾರೆ,
ಎಲ್ಲಿ ಪುನರ್ ಪರಿಶೀಲನೆ ಎಲ್ಲಿ ಮಾಡಿದ್ದಾರೆ?
ಮತ್ತೆ ರಿಜೆಕ್ಟ್.
ಕಮಿಟಿನೇ ಇಲ್ಲ ಅಲ್ರಿ.
ಕಮಿಟಿ ಡಿಸಾಲ್ವ್ ಆಗಿದೆ.
ಏಯ್, ಕಮಿಟಿನೇ ಇಲ್ಲ ರೀ, ಕಮಿಟಿನೇ ಇಲ್ಲ. ಕಮಿಟಿ ಎಲ್ಲಿದ್ದಾರೆ? ಆರು ಮೂರು ಆರು ಮೂರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಹಾಕಿ ಬಿಡುಗಡೆ ಮಾಡ್ತು. ಆರು ಮೂರು ಹತ್ತೊಂಬತ್ತರ ನಂತರ ಕೋವಿಡ್ ಬಂತು, ಒಂದು ಸಭೆ ಆಗಲಿಲ್ಲ. ಅದ ನಂತರ ಉಪವಿಭಾಗ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಜಿಲ್ಲಾ ಸಮಿತಿ ಡಿಸಾಲ್ವ್ ಆಗೋಯ್ತು. ಆವತ್ತಿಂದ ಇವತ್ತಿನವರೆಗೂ ವಿಚಾರಣೆ ಆಗಲಿಲ್ಲ. ಆಗಿದೆಯಾ? ಆರ್ ಎಫ್ ಅವರಿಗೆ ಆಗಿದೆ ಅಂತ ಎಲ್ಲಾಗಿದೆ ಗೊತ್ತಿಲ್ಲ. ಹಾ, ಬೇಡ ಸರ್, ನನಗೆ ಅದು ಬೇಡ, ನಾನು ಲೀಗಲಿ ಫೈಟ್ ಮಾಡ್ತೇನೆ. ನೋ ನೋ, ನನಗೆ ಅದ್ರ ಬಗ್ಗೆ
ಅವ್ರದ್ದು ವರ್ಜನ್ ಕೇಳಿದೀವಿ. ಸಿದ್ದಾಪುರ ಆರ್ ಎಫ್ ಅವರು ಹೇಳ್ತಾರೆ. ಅವರು ಅದು ಈ ಯಾವುದು ಯಾವುದು
ಅದು ಯಾವುದು ಕೇಳ್ತೀರಿ? ಅದನ್ನ ಕೇಳಲಿಕ್ಕೆ ಬಂದವರು ಸ್ವಾಮಿ, ನಾವು ಕೇಳಲಿಕ್ಕೆ ಬಂದದ್ದು. ನೀವು ಕೇಳ್ಕೊಂಡಿದ್ರಿ, ನೀವೆಲ್ಲ ತಿಳ್ಕೊಂಡಿದ್ರಿ.
ಅಲ್ಲ, ನಮ್ಮ ವರ್ಷ
ನಾನು ಹೇಳೋದಂದ್ರೆ ನನ್ನ ಪ್ರಶ್ನೆ ಇಷ್ಟೇ, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಹಾಕಿದ್ದಾರೆ, ನಾಲ್ಕು ಅರ್ಜಿಗಳಿದೆ, ಪಂಚನಾಮೆ ಆಗಿದೆ, ದಾಖಲೆಗಳಿದೆ. ನನಗೆ ನಮಗೆ ಕೇಳೋದು ಇಷ್ಟೇ ಪ್ರಶ್ನೆ ನಿಮಗೆ.
ಅರ್ಜಿ
ಒಂದು ನಿಮಿಷ ಹೇಳ್ತೇನೆ ಸರ್, ನನಗೆ ಸಸ್ಪೆಂಡ್ ಉತ್ತರ ಬೇಕು. ಈ ಪೇಸ್ ಕೇಸ್ ಬೇಕಲ್ಲ, ನಾ ಜನರಲ್ ಬಂದಿರೋದು, ಜನರಲ್ ಬಂದಿರೋದು ಅದು ಒಂದು ಎಕ್ಸಾಂಪಲ್ ಕೊಟ್ಟೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಹಾಕಿ ಕಬ್ಜಾ ಇದೆ ಅಂತ ಅರಣ್ಯ ಅರ್ಜಿಯಲ್ಲಿ ಇದ್ದೆ ಅಂದರೆ ಅವ್ನಿಗೆ ಹೊರಗೆ ಹಾಕ್ಲಿಕ್ಕೆ ಬರ್ತದಿಲ್ಲ? ಉತ್ತರ ಕೊಡಿ ಫಸ್ಟ್, ಹೌದಲ್ವಾ? ಫಸ್ಟ್ ಉತ್ತರ ಕೊಡಿ. ಆರ್ ಎಫ್ ಓದಲ್ಲ ಕಡೆಗೆ ನನ್ನ ಪ್ರಶ್ನೆ ಬೇಕು. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಇದ್ದಾರೆ, ಅರ್ಜಿ ಹಾಕಿದ್ದಾರೆ, ಕಬ್ಜಾ ಇದೆ, ಪ್ರೊಸೀಡಿಂಗ್ಸ್ ನಡೀತಾ ಇದೆ ಅಂತ ಆದರೆ ಅಂಥವ್ರನ್ನ ಹೊರಗೆ ಹಾಕ್ಲಿಕ್ಕೆ ಬರ್ತದೋ ಇಲ್ಲ ಅಂತ ಉತ್ತರ ಬೇಕು ನಮಗೆ. ಇಷ್ಟೇ, ಬಾಕಿ ವಿಚಾರ ಕಡೆ ಮಾತಾಡುವ.
ಅಲ್ಲಿ ಇದ್ದಾರೆ, ಅಲ್ಲಿ ಏನು ಟಚ್ ಮಾಡ್ತಾ ಇಲ್ಲ. ಮತ್ತೆ ಇನ್ನೂ ಕೆಲವು ಫಾರೆಸ್ಟ್ ಜಾಗ ಇದೆ.
ಸಾಹೇಬ್ರೆ, ಏನಾರೋ ಮಾತಾಡಬೇಡಿ ನೀವು. ನಾವು ಮಕ್ಕಳ ಕತೆ ಕೇಳಿ ಬಂದಿಲ್ಲ.
ನಮಗೆ
ಏ ಎಷ್ಟು ಅರ್ಜಿ ಇದೆ ನೋಡಿದ್ರ ನೀವು?
ಗೊತ್ತಿದೆ, ಎಲ್ಲ ಗೊತ್ತಿದೆ.
ಎಷ್ಟು ಅರ್ಜಿ ಇದೆ? ಎಷ್ಟು ಅರ್ಜಿ ಇದೆ ಇಲ್ಲಿ? ಎರಡು ಅರ್ಜಿ ಇದೆ.
ಬೋರ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ.
ಅರೆ ನೀವು ಅಧಿಕಾರಿ ಹೇಳೋದು ನೀವು ಕೇಳುವಂಥದ್ದಲ್ಲ, ನಮ್ಮ ಮಾತು ಕೇಳಿ.
ನಾನು ನಾನು ಏನು ಕೇಳ್ತಾ ಇದ್ದೀನಿ ಅದೇ ಉತ್ತರ.
ಎರಡು ಅರ್ಜಿ ಇದೆ ಸಾಗುವಳಿಗೆ, ಭತ್ತಕ್ಕೆ ಐದು ಗುಂಟೆ ಹತ್ತು ಗುಂಟೆ ಆಗಿದೆ.
ಅಲ್ಲ, ಸ್ವಲ್ಪ ನೀವು ನೀವು ಸ್ವಲ್ಪ ಕೂ-
ಎರಡು ಎಕರೆ ಅಲ್ಲ ರೀ, ನೀವು ಯಾರು ಮಕ್ಳಿಗೆ ಹೇಳ್ದಂಗೆ ಹೇಳ್ತಿರಲ್ರಿ. ನಾ ಕೇಳೋದಂದ್ರೆ ಡಿ ಎಫ್ ಆರ್ ಎರಡು ಎಕರೆ ದಾಖಲೆ ಕೊಟ್ಟಿದ್ದಾನೆ.
ಇಲ್ಲ,
ಆ ಎರಡು ಎಕರೆಗೆ ಎಂಬತ್ತು ಹಿರಿಯರು ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಪಂಚನಾಮೆ ಆಗಿದೆ, ತಿರಸ್ಕಾರ ಆಗಿದೆ. ಆ ಜಾಗ ಅಲ್ಲ ಅಂತ ನೀವು ಹೆಂಗೆ ಹೇಳ್ತೀರಿ?
ಅರ್ಜಿ ಯಾವ ಜಾಗಕ್ಕೆ ಇದೆ ಮತ್ತೆ ಪೊಸಿಷನ್ ಅಲ್ಲಿ ಇದೆ, ಅದಕ್ಕೆ ಸ್ವಲ್ಪ ತಿಳ್ಕೊಳ್ಳಿ.
ಯಾವ ಕ್ಷೇತ್ರ ಹಂಗಾರೆ? ಯಾವ ಕ್ಷೇತ್ರ? ಉತ್ತರ ಕೊಡಿ, ಆರ್ ಎಫ್ ಆರ್ ಕೊಡಿ. ಯಾಕೆ ಮೇಲಿನ ಅಧಿಕಾರಿಗೆ ಮಿಸ್ಗೈಡ್ ಮಾಡ್ತೀರಿ? ಇಲಾಖೆ ಮರ್ಯಾದೆ ತೆಗಿತೀರಲ್ಲ ನೀವು. ಯಾವುದಿದೆ? ಮತ್ತೊಂದು ಮಾಡ್ತಾ ಇದ್ದಾರೆ ಇವರು.
ನೀವು ನಾನು ನಿಮಗೆ ಇಂಟರ್ಫಿಯರ್ ಮಾಡಿಲ್ಲ, ನೀವು not interfere. Okay, first you should listen.